ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಮಗುವು ನಿಲ್ಲುವ ಸಾಮರ್ಥ್ಯವನ್ನು ಹೊಂದುವ ಮೊದಲು ನಡೆಯಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಮಗುವು ಓಡಲು ಪ್ರಾರಂಭಿಸುವ ಮೊದಲು ನಡಿಗೆ ಕಲಿಯಬೇಕು. ಈ ಸಂಗತಿಯನ್ನು ಹೊಂದಿರುವ ಅಂಶ ಯಾವುದು ಅಂತ ಕೇಳಿದರೆ, ಆಯ್ಕೆ 1 ನಿರಂತರತೆಯ ನಿಯಮ, ಆಯ್ಕೆ 2 ವಿನ್ಯಾಸ ಏಕರೂಪತಾ ನಿಯಮ, ಆಯ್ಕೆ 3 ಬೆಳವಣಿಗೆಯ ನಿಯಮ, ಆಯ್ಕೆ 4 ನಿರ್ದೇಶಿತ ವಿಕಸನ ತತ್ವ. ಸೊ ಮಗುವು ನಿಲ್ಲುವ ಸಾಮರ್ಥ್ಯವನ್ನು ಓಡುವ ಮೊದಲು ನಡೆಯಲು ಸಾಧ್ಯವಾಗುವುದಿಲ್ಲ. ಅಂದರೆ ಮಗು ವಿಕಸನಗೊಳ್ಳುವಾಗ ಅಥವಾ ಬೆಳವಣಿಗೆಯ ಸಂದರ್ಭದಲ್ಲಿ ಮೊದಲು ನಿಂತ್ಕೋಬೇಕು, ತದನಂತರ ನಡೆಯುವುದನ್ನು ಕಲಿಯುತ್ತೆ, ನಡೆಯುಗೆಯನ್ನು ಕಲಿತ ನಂತರ ಮಗು ಓಡಲು ಪ್ರಾರಂಭಿಸುತ್ತೆ. ಸೊ ಈ ಸಂಗತಿಯನ್ನು ಹೊಂದಿರುವಂಥ ಅಂಶ ಯಾವುದು ಅಂತಂದರೆ ಬೆಳವಣಿಗೆಯ ನಿಯಮ. ಆದ್ದರಿಂದ ಆಯ್ಕೆ 3 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅನುವಂಶವು ನಿರ್ಧರಿಸುವ ಮಾನವನ ಗುಣ ಯಾವುದು ಅಂತ ಕೇಳಿದರೆ, ಆಯ್ಕೆ 1 ಅಂತಃಪ್ರಜ್ಞೆ, ಆಯ್ಕೆ 2 ಬುದ್ಧಿಶಕ್ತಿ, ಆಯ್ಕೆ 3 ಒಳನೋಟ, ಆಯ್ಕೆ 4 ಅಂತಃಪ್ರೇರಣೆ. ಅಂದರೆ ಒಬ್ಬ ವ್ಯಕ್ತಿಯ ಅನುವಂಶೀಯತೆಯನ್ನು ನಿರ್ಧರಿಸುವಂಥ ಗುಣ ಯಾವುದು ಅಂತ ಅವ್ರು ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಬುದ್ಧಿಶಕ್ತಿ. ನೀವು ಸಾಮಾನ್ಯವಾಗಿ ದಿನನಿತ್ಯದಲ್ಲಿ ಗಮನಿಸ್ಬೋದು, ಇವಾಗ ಯಾರಾದರೂ ಒಂದು ಮನೆಯಲ್ಲಿ ತುಂಬ ಚೆನ್ನಾಗಿ ಮಕ್ಕಳು ಓದ್ತಿದ್ದಾರೆ ಅಂತಂದರೆ ಅವ್ರ ತಂದೆ ತಾಯಂದ್ರೂ ನೋಡ್ತಾರೆ. ಅವ್ರ ತಂದೆ ತಾಯಿಯವರು ಯಾರಾದರೂ ಓದಿದ್ರೆ ಅಂತಂದರೆ ಆವಾಗ ಜನರು ಏನು ಮಾತಾಡ್ಕೋತಾರೆ, ಅವರ ತಂದೆ ತಾಯಿ ಓದಿ ಬುದ್ಧಿವಂತರಾಗಿದ್ರು, ಅದಕ್ಕೆ ಅವ್ರ ಮಕ್ಕಳು ಸಹ ತುಂಬ ಬುದ್ಧಿವಂತರಾಗಿದ್ದಾರೆ ಅಂತ ಹೇಳ್ತಾರೆ. ಸೊ ಇದು ಸಹ ಮಾನವನ ಒಂದು ಅನುವಂಶೀಯತೆಯನ್ನು ನಿರ್ಧರಿಸುವ ಗುಣವಾಗಿದೆ. ಆದ್ದರಿಂದ ಆಯ್ಕೆ 2 ಬುದ್ಧಿಶಕ್ತಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಉಳಿದಿರುವಂತಹ ಅಂತಃಪ್ರಜ್ಞೆ, ಒಳನೋಟ, ಅಂತಃಪ್ರೇರಣೆ ಇವ್ಯಾವು ಸಹ ಮಾನವನ ಅನುವಂಶತೆಯನ್ನು ನಿರ್ಧರಿಸೋದಿಲ್ಲ. ಆದ್ದರಿಂದ ಆಯ್ಕೆ 2 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಸಾಮಾನ್ಯ ಆಸಕ್ತಿ ಮತ್ತು ಗುಣಗಳು ಭದ್ರವಾದ ಮತ್ತು ನಿಕಟ ಸ್ನೇಹವನ್ನು ಉಂಟು ಮಾಡುವ ಅವಧಿ ಯಾವುದು ಅಂತ ಕೇಳಿದರೆ, ಆಯ್ಕೆ 1 ಪೂರ್ವ ಬಾಲ್ಯಾವಧಿ, ಆಯ್ಕೆ 2 ಮಧ್ಯ ಬಾಲ್ಯಾವಧಿ, ಆಯ್ಕೆ 3 ಉತ್ತರ ಬಾಲ್ಯಾವಧಿ, ಆಯ್ಕೆ 4 ತಾರುಣ್ಯಾವಧಿ. ಸೊ ಮಕ್ಕಳಲ್ಲಿ ಸಾಮಾನ್ಯವಾಗಿ ಆಸಕ್ತಿ ಮತ್ತು ಗುಣಗಳು ಭದ್ರವಾದ ಮತ್ತು ನಿಕಟ ಸ್ನೇಹವನ್ನು ಉಂಟು ಮಾಡುವಂಥ ಅವಧಿ ತಾರುಣ್ಯಾವಧಿ. ಅಂದರೆ ಅದನ್ನ ನಾವು ಅಡೋಲಸೆನ್ಸ್ ಅಂತ ಕರಿತೇವೆ. The age between 10 to 19. ಅಂದರೆ ಮಕ್ಕಳು ಒಂದು 3ರಿಂದ 4ನೇ ತರಗತಿಗೆ ಬಂದಿದ್ದಾದಮೇಲೆ ಅವರಲ್ಲಿ ಸ್ನೇಹಿತರು ನಿಕಟವಾಗಿ ಇವರೇ ನಮ್ಮ ಸ್ನೇಹಿತರು ಅಂತೆಲ್ಲ, ಮತ್ತು ಕೆಲವೊಂದು ವಿಷಯಗಳ ಮೇಲೆ ಆಸಕ್ತಿಯನ್ನು ಹೆಚ್ಚಾಗಿ ತೋರಿಸ್ತಾರೆ, ಮತ್ತು ಕೆಲವೊಂದು ಗುಣಗಳನ್ನು ಹೊರಪಡಿಸ್ತಾ ಹೋಗ್ತಾರೆ. ಅಂದರೆ ಅವರಲ್ಲಿ ಬೆಳವಣಿಗೆಯ ಗುಣಗಳಾಗಿರ್ಬೋದು, ಅವರ ಮಾನಸಿಕ ಗುಣಗಳಾಗಿರ್ಬೋದು. ಸೊ ಈ ರೀತಿಯಾದಂಥ ಎಲ್ಲ ಗುಣಗಳನ್ನು ಹೊರಹಾಕುವಂತಹ ಮತ್ತು ಅವರಲ್ಲಿ ಬದಲಾವಣೆ ತರುವಂತಹ ಅವಧಿ ತಾರುಣ್ಯಾವಧಿ. ಆದ್ದರಿಂದ ಆಯ್ಕೆ 4 ತಾರುಣ್ಯಾವಧಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪರಸ್ಪರಾನುಕ್ರಿಯೆಯಿಂದ ಮೂಲತಃ ಸ್ವಕೇಂದ್ರಿತದಿಂದ ಇತರ ಕೇಂದ್ರಿತದ ಕಡೆಗೆ ಬದಲಾವಣೆ ಉಂಟಾಗುವ ಅವಧಿ ಯಾವುದು ಅಂತ ಕೇಳಿದರೆ, ಆಯ್ಕೆ 1 ಶೈಶಾವಧಿ, ಆಯ್ಕೆ 2 ಶಾಲಾ ಪೂರ್ವಾವಧಿ, ಆಯ್ಕೆ 3 ಶಾಲಾವಧಿ, ಆಯ್ಕೆ 4 ತಾರುಣ್ಯಾವಧಿ. ಅಂದರೆ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಪರಸ್ಪರಾನುಕ್ರಿಯೆಯಿಂದ ಮೂಲತಃ ಸ್ವಕೇಂದ್ರಿತ ಅಂದರೆ ಮಗು ತನ್ನ ಕೇಂದ್ರಿತದಿಂದ ಇತರ ಕೇಂದ್ರಿತ ಕಡೆಗೆ ಬದಲಾವಣೆ ಆಗೋದು. ಅಂದರೆ ಮಗುವಿಗೆ ಈ ಸಂದರ್ಭದಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿರೋದಿಲ್ಲ. ಸೊ ಯಾರು ಏನೇ ಹೇಳ್ಕೊಟ್ರು ಅದನ್ನ ಕಲಿತಾ ಹೋಗುತ್ತೆ. ಅಂದರೆ ಸ್ವಕೇಂದ್ರಿತದಿಂದ ಇತರ ಕೇಂದ್ರಿತ ಕಡೆಗೆ ಬದಲಾವಣೆ ಆಗುತ್ತೆ. ಅಂದರೆ ಇತರ ಕೇಂದ್ರಿತ ಅಂತಂದರೆ ಬೇರೆಯವರನ್ನ ಏನು ಹೇಳುತ್ತೋ ಅದನ್ನ ಹೆಚ್ಚಾಗಿ ಗಮನಿಸ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಉಂಟಾಗುವಂಥ ಅವಧಿ ಯಾವುದು ಅಂತಂದರೆ ಶಾಲೆಯ ಪೂರ್ವಾವಧಿ. ಆದ್ದರಿಂದ ಆಯ್ಕೆ 2 ಶಾಲಾ ಪೂರ್ವಾವಧಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ಸಾಮಾನ್ಯವಾಗಿ ಶೈಶಾವಧಿಯಲ್ಲಿ ಮಗು ಕೇವಲ ತಂದೆ ತಾಯಿ ಏನು ಹೇಳ್ಕೊಡ್ತಾರೋ ಅದನ್ನ ಮಾತ್ರ ಕಲಿತಾ ಹೋಗುತ್ತೆ. ಆದರೆ ಶಾಲಾ ಪೂರ್ವ ಅವಧಿಯಲ್ಲಿ ಮಕ್ಕಳು ಯಾರು ಇತರರಿಂದ ಏನೇ ಹೇಳಿದ್ರು ಸಹ ಅದನ್ನ ಕಲಿತಾ ಹೋಗ್ತಾರೆ. ಆದ್ರಿಂದ ಆಯ್ಕೆ 2 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವೈಗೋಟ್ಸ್ಕಿ ಅವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಬಲವಾಗಿ ಪ್ರಭಾವ ಬೀರುವುದು ಯಾವುದು ಅಂತ ಕೇಳಿದರೆ, ಆಯ್ಕೆ 1 ಸಾಮಾಜಿಕ ಅಂಶ, ಆಯ್ಕೆ 2 ನೈತಿಕ ಅಂಶ, ಆಯ್ಕೆ 3 ಶಾರೀರಿಕ ಅಂಶ, ಆಯ್ಕೆ 4 ಸಂವೇಗಾತ್ಮಕ ಅಂಶ. ಸೊ ಲೀವ್ ವೈಗೋಟ್ಸ್ಕಿ ಅವರ ಪ್ರಕಾರ ಒಂದು ಪ್ರಶ್ನೆ ಅಂತೂ ಟೆಟ್ಟಲ್ಲಿ ಕಂಪಲ್ಸರಿ ಬಂದೇ ಬರುತ್ತೆ. ಅದು CTET ಆಗಿರಲಿ KTET ಆಗಿರಲಿ ಕಂಪಲ್ಸರಿ 1ರಿಂದ 2 ಕ್ವಶನ್ ಬಂದೇ ಬರುತ್ತೆ. ಸೊ ಅವ್ರ ಪ್ರಕಾರ ಏನು ಹೇಳ್ತಾರೆ ಅಂತಂದರೆ, ಮತ್ತೆ ಅವರು ಹೊರಡಿಸಿರುವ ಸಿದ್ಧಾಂತ ಯಾವುದು ಅಂತಂದರೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತ. ಸೊ ಅವ್ರು ಏನೇ ಅಂದರೆ ಅವರ ಮೇಲೆ ಏನೇ ಪ್ರಶ್ನೆಗಳು ಬಂದರೂ ಸಾಮಾಜಿಕವಾಗಿ ಏನು ಅಂಶಗಳಿರ್ತವೋ ಅದನ್ನ ಟಿಕ್ ಆಗ್ತಾ ಹೋಗಿ. ಸೊ ಅದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ವೈಗೋಟ್ಸ್ಕಿ ಅವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಬಲವಾಗಿ ಪ್ರಭಾವ ಬೀರುವುದು ಸಾಮಾಜಿಕ ಅಂಶ. ಆದ್ರಿಂದ ಆಯ್ಕೆ 1 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಥರ್ಸ್ಟನ್ ರವರು ವಿಭೇದಿಸಿರುವ ಸಮೂಹ ಕಾರಕಾಂಶಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಆಯ್ಕೆ 1 7, ಆಯ್ಕೆ 2 8, ಆಯ್ಕೆ 3 9, ಆಯ್ಕೆ 4 10. ಆ್ಯಕ್ಚುಲಿ ಈ ಪ್ರಶ್ನೆಗೆ 2022ರಲ್ಲಿ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟಿದ್ರು. ಆ್ಯಕ್ಚುಲಿ ಅವ್ರು ಏನು ಹೇಳಿದ್ರು ಅಂತಂದರೆ 9 ಸರಿಯಾದ ಉತ್ತರ ಅಂತ ಹೇಳಿದರು. ಆದರೆ ಥರ್ಸ್ಟನ್ ರವರು ವಿಭೇದಿಸಿರುವ ಸಮೂಹ ಕಾರಕಾಂಶಗಳ ಸಂಖ್ಯೆ 7. ಆದ್ದರಿಂದ ಆಯ್ಕೆ 1 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರೆ, ಆಯ್ಕೆ 1 ಓವರ್ಡ್ ಗಾರ್ಡ್ನರ್, ಆಯ್ಕೆ 2 ಎಡ್ವರ್ಡ್ ಸ್ಪಿಯರ್ಮನ್, ಆಯ್ಕೆ 3 ಬೆರ್ನಾರ್ಡ್ ಕೆಟಲ್, ಆಯ್ಕೆ 4 LL Thurstone. So ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಓವರ್ಡ್ ಗಾರ್ಡ್ನರ್. ಆದ್ದರಿಂದ ಆಯ್ಕೆ 1 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅವುಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಕೇಳಿದರೆ, ಸೊ ಮೊದಲಿಗೆ ಹೇಳಿಕೆಗಳನ್ನು ನೋಡ್ತಾ ಹೋಗೋಣ. ಹೇಳಿಕೆ ಎ ಏನು ಹೇಳುತ್ತಂದ್ರೆ ಸ್ತ್ರೀಯರ ಮೆದುಳು ಪುರುಷರ ಮೆದುಳಿಗಿಂತ ಚಿಕ್ಕದಾಗಿರುತ್ತದೆ. ಹಾಗೆ ಹೇಳಿಕೆ ಬಿ, ಸ್ತ್ರೀಯರ ಮೆದುಳು ಹೆಚ್ಚು ತಿರುವುಗಳನ್ನು ಹೊಂದಿದ್ದು ಮೆದುಳಿನ ಮೇಲ್ಮೈ ಹೆಚ್ಚು ಅಂಗಾಂಶಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸೊ ಈ ಕೊಟ್ಟಿರುವಂಥ ಆಪ್ಷನ್ಸ್ ನೋಡ್ತಾ ಹೋಗೋಣ. ಹೇಳಿಕೆ ಎ ಸರಿ, ಹೇಳಿಕೆ ಬಿ ತಪ್ಪು. ತದನಂತರ ಹೇಳಿಕೆ ಎ ತಪ್ಪು, ಹೇಳಿಕೆ ಬಿ ಸರಿ. ತದನಂತರ ಹೇಳಿಕೆ ಎ ಮತ್ತು ಬಿಗಳು ಸರಿಯಾಗಿವೆ. ತದನಂತರ ಹೇಳಿಕೆ ಎ ಮತ್ತು ಬಿಗಳು ಎರಡೂ ತಪ್ಪಾಗಿವೆ ಅಂತ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಸ್ತ್ರೀಯರ ಮೆದುಳು ಪುರುಷರ ಮೆದುಳಿಗಿಂತ ಚಿಕ್ಕದಾಗಿರುತ್ತೆ. ಸೊ ಅದು ಸರಿಯಾಗಿದೆ. ತದನಂತರ ಪುರುಷರಿಗಿಂತ ಮಹಿಳೆಯರಿಗೆ ಮೆದುಳಿನಲ್ಲಿ ಹೆಚ್ಚು ತಿರುವುಗಳಿರ್ತವೆ ಹಾಗೂ ಹೆಚ್ಚಿನ ಅಂಗಾಂಶಗಳು ಸಹ ಹೊಂದಿರ್ತವೆ. ಆದ್ದರಿಂದ ಹೇಳಿಕೆ ಎ ಮತ್ತು ಹೇಳಿಕೆ ಬಿಗಳು ಎರಡೂ ಸರಿಯಾಗಿವೆ. ಆದ್ದರಿಂದ ಆಯ್ಕೆ 3 ಹೇಳಿಕೆಗಳು ಎ ಮತ್ತು ಬಿ ಸರಿಯಾಗಿವೆ ಎಂಬುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದು ಅತ್ಯಂತ ಪ್ರಮುಖವಾದ ಪ್ರಶ್ನೆಯಾಗಿದೆ. ಏನಕ್ಕೆ ಅಂತಂದರೆ ಔಪಚಾರಿಕ ಮತ್ತು ಅನೌಪಚಾರಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಇದು. ಸೊ ಮೊದಲಿಗೆ ಎರಡೂ ಕಡೆಯಲ್ಲಿ ಏನು ಕೊಟ್ಟಿದ್ದಾರೆ ನಾನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಎಡಗಡೆಯಲ್ಲಿ ಆಂತರಿಕ ಶಕ್ತಿ, ಸಬಲೀಕರಣ, ಅಧಿಕಾರದ ಪುನರ್ ವಿತರಣೆ ಮತ್ತು ಸಮತೋಲನ ಶಕ್ತಿ ಅಂತ ಕೊಟ್ಟಿದ್ದಾರೆ. ತದನಂತರ ಬಲಭಾಗದಲ್ಲಿ ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡುತ್ತದೆ, ಮಹಿಳೆಯರ ಕಡಿಮೆ ಸ್ಥಾನಮಾನ ಮತ್ತು ಸ್ವಯಂ ಆತ್ಮವಿಶ್ವಾಸ, ತದನಂತರ ಸಮಾನತೆಗೆ ಕಾರಣವಾಗುತ್ತದೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಎಡಭಾಗದಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ತದನಂತರ ಬಲಭಾಗದಲ್ಲಿ ಅದಕ್ಕೆ ಅರ್ಥವನ್ನು ನೀಡಿದ್ದಾರೆ. ಸೊ ನಾವೀಗ ಒಂದೊಂದೇ ನೋಡ್ತಾ ಹೋಗೋಣ. ಮೊದಲಿಗೆ ಆಂತರಿಕ ಶಕ್ತಿ ಅಂತಂದರೆ ತಮ್ಮಲ್ಲಿರುವಂಥ ಸ್ವಯಂ ಆತ್ಮವಿಶ್ವಾಸ, ಆದ್ದರಿಂದ ಒಂದಕ್ಕೆ ಸಿ ಸರಿಯಾದ ಉತ್ತರ. ತದನಂತರ ಸಬಲೀಕರಣ ಅಂತಂದರೆ ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಸೊ ನೀವೀಗ ಮಹಿಳಾ ಸಬಲೀಕರಣ ಅಂತ ಕೇಳ್ತಿರ್ಬೋದು. ಸೊ ಅದಕ್ಕೇನಂತಂದರೆ ಮಹಿಳೆಯರಿಗೆ ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡುವುದು, ಆದ್ದರಿಂದ ಎರಡಕ್ಕೆ ಎ ಸರಿಯಾದ ಉತ್ತರ ಆಗಿದೆ. ತದನಂತರ ಅಧಿಕಾರದ ಪುನರ್ ವಿತರಣೆ. ಸೊ ಅಧಿಕಾರದ ಪುನರ್ ವಿತರಣೆ ಮಾಡಿದಾಗ ಏನಾಗುತ್ತೆ? ಸಮಾನತೆಗೆ ಕಾರಣವಾಗುತ್ತೆ. ಆದ್ದರಿಂದ ಮೂರಕ್ಕೆ ಡಿ ಸರಿಯಾದ ಉತ್ತರ. ತದನಂತರ ಸಮತೋಲನ ಶಕ್ತಿ ಅಂತಂದರೆ ಮಹಿಳೆಯರ ಕಡಿಮೆ ಸ್ಥಾನಮಾನ. ಆಲ್ರೆಡಿ ಮಹಿಳೆಯರ ಕಡಿಮೆ ಸ್ಥಾನಮಾನ ಇದೆ, ಅವರಿಗೆ ಸಮತೋಲನ ಶಕ್ತಿಯನ್ನು ಉಂಟು ಮಾಡೋದಕ್ಕೆ ನಾವು ಈ ಪದವನ್ನು ಬಳಸ್ತೇವೆ. ಸೊ ಈ ರೀತಿಯಾಗಿ ಆಯ್ಕೆಗಳಿರುವಂಥ ಒಂದಕ್ಕೆ ಸಿ, ಎರಡಕ್ಕೆ ಎ, ಮೂರಕ್ಕೆ ಡಿ ಮತ್ತು ನಾಲ್ಕಕ್ಕೆ ಬಿ ಇರುವಂಥ ಆಯ್ಕೆ ಆಯ್ಕೆ ಮೂರರಲ್ಲಿದೆ. ಆದ್ದರಿಂದ ಆಯ್ಕೆ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎ ವ್ಯಕ್ತಿಯ ಕೈಬರಹವು ಬಿ ವ್ಯಕ್ತಿಯ ಕೈಬರಹಕ್ಕಿಂತ ಉತ್ತಮವಾಗಿದೆ, ಈ ಬರವಣಿಗೆಯಲ್ಲಿನ ಭಿನ್ನತೆಗೆ ಕಾರಣವೇನು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಎ ಮತ್ತೆ ಬಿ ಅನ್ನುವಂಥ ಇಬ್ಬರು ವ್ಯಕ್ತಿಗಳಿದ್ದು ಅಥವಾ ಇಬ್ಬರು ವಿದ್ಯಾರ್ಥಿಗಳಿದ್ದು, ಅವರಲ್ಲಿ ಎ ವ್ಯಕ್ತಿಯ ಕೈಬರಹವು ತುಂಬಾ ಉತ್ತಮವಾಗಿದೆ, ಬಿ ವ್ಯಕ್ತಿಯ ಕೈಬರಹವು ಎ ವ್ಯಕ್ತಿಗಿಂತ ಸ್ವಲ್ಪ ಕಡಿಮೆ ಉತ್ತಮವಾಗಿದೆ. ಆದ್ದರಿಂದ ಈ ವ್ಯತ್ಯಾಸಗಳಿಗೆ ಕಾರಣವೇನು ಅಂತ ಅವರ ಕೇಳಿರೋದು. ಸೊ ನಾವೀಗ ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಆಯ್ಕೆ ಒಂದು ಅಧ್ಯಯನ ಅಭ್ಯಾಸ, ಆಯ್ಕೆ ಎರಡು ಮನೋಚಲನಾತ್ಮಕ ಕೌಶಲ, ಆಯ್ಕೆ ಮೂರು ಅಭಿಕ್ಷಮತೆ, ಆಯ್ಕೆ ನಾಲ್ಕು ಆಸಕ್ತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಅಂತಂದರೆ ಮನೋಚಲನಾತ್ಮಕ ಕೌಶಲ್ಯ. ಸೊ ಈ ಪದವನ್ನು ನೀವು ಬಿಡಿಸಿ ಬರೆದಾಗ ಮನಸ್ಸು ಮತ್ತು ಚಲನಾತ್ಮಕ ಕೌಶಲ್ಯ, ಸೊ ಎರಡೂ ಸೇರಿ ಒಬ್ಬ ವ್ಯಕ್ತಿಯ ಬರವಣಿಗೆಯನ್ನು ನಿರ್ಧರಿಸುತ್ತವೆ. ಆದ್ದರಿಂದ ಆಯ್ಕೆ ಎರಡು ಮನೋಚಲನಾತ್ಮಕ ಕೌಶಲ್ಯ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಶಾಲಾ ಶಿಕ್ಷಣದಲ್ಲಿ ವ್ಯಕ್ತಿ ಅಧ್ಯಯನವನ್ನು ಬಳಸುವುದರ ಕಾರಣವೇನು ಅಂತ ಕೇಳಿದರೆ, ಸೊ ವ್ಯಕ್ತಿ ಅಧ್ಯಯನ ಅಂದರೆ ನಮಗೆಲ್ಲರಿಗೂ ಗೊತ್ತೇ ಇದೆ, ಕೇಸ್ ಸ್ಟಡಿ ಅಥವಾ ಪರ್ಸನ್ ಸ್ಟಡಿ ಅಂತ ಕರಿತೇವೆ. ಸೊ ಇದು ಶಾಲಾ ಶಿಕ್ಷಣದಲ್ಲಿ ಏನಕ್ಕೆ ಬಳಸ್ತಾರೆ ಅಂತ ಕೇಳಿರೋದು. ಸೊ ಆಯ್ಕೆ ಒಂದು, ಇದು ಪ್ರಾಯೋಗಿಕ ಅಂಶಗಳ ಮೇಲೆ ಹೆಚ್ಚಿನ ಸೈದ್ಧಾಂತಿಕ ಮಾಹಿತಿ ಒದಗಿಸುತ್ತದೆ. ಆಯ್ಕೆ ಎರಡು, ಇದು ಸಮಸ್ಯೆಯನ್ನು ಪ್ರತಿಬಿಂಬಿಸುವ ಹೇಳಿಕೆ ಒದಗಿಸುತ್ತದೆ. ಆಯ್ಕೆ ಮೂರು, ಇದು ಅಭ್ಯಾಸ ಮಾಡಲು ತುಂಬ ಸರಳವಾಗಿದ್ದು ಕಡಿಮೆ ಕಾಲಾವಧಿ ತೆಗೆದುಕೊಳ್ಳುತ್ತದೆ. ಆಯ್ಕೆ ನಾಲ್ಕು, ಇದು ವಿದ್ಯಾರ್ಥಿಗಳನ್ನು ಸಂಶೋಧನೆ ಮತ್ತು ಪ್ರತಿಕ್ರಿಯೆ ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡುತ್ತದೆ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಯನ್ನ ಸಂಪೂರ್ಣವಾಗಿ ವಿಶ್ಲೇಷಿಸಿದ ಮೇಲೆ ಇದನ್ನ ಯಾವ ರೀತಿಯಾಗಿ ಕೇಳ್ಬೋದಿತ್ತು ಅಂತಂದ್ರೆ, ಶಾಲಾ ಶಿಕ್ಷಣದಲ್ಲಿ ವಿದ್ಯಾರ್ಥಿಗೆ ವ್ಯಕ್ತಿ ಅಧ್ಯಯನ ಬಳಸೋದ್ರಿಂದ ಏನು ಉಪಯೋಗ ಅಂತ ಕೇಳಿದ್ರೆ ಇದು ಇನ್ನೂ ಸೂಕ್ತವಾಗಿತ್ತು. ಏನಕ್ಕೆ ಅಂತಂದ್ರೆ ಕೊಟ್ಟಿರುವಂಥ ಆಯ್ಕೆಗಳು ಸಂಪೂರ್ಣವಾಗಿ ವಿದ್ಯಾರ್ಥಿಗಳ ಮೇಲೆ ಇದೆ. ಆದ್ರಿಂದ ನೀವು ಆಯ್ಕೆ ನಾಲ್ಕನ್ನು ನೋಡ್ತಾ ಹೋಗ್ಬೋದು. ಇದು ವಿದ್ಯಾರ್ಥಿಗಳನ್ನ ಸಂಶೋಧನೆ ಮತ್ತೆ ಪ್ರತಿಕ್ರಿಯೆ ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡುತ್ತದೆ. ಸೊ ಇದು ವ್ಯಕ್ತಿ ಅಧ್ಯಯನದಲ್ಲಿ ನಾವು ಯಾರ ಮೇಲೆ ಆದಾಗಲೂ ಬಳಸಲಿ, ಅದು ಸಂಶೋಧನೆ ಮತ್ತು ಪ್ರತಿಕ್ರಿಯೆ ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡುತ್ತದೆ. ಆದ್ದರಿಂದ ಆಯ್ಕೆ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ತೀರ್ಮಾನಿಸುವ ಮತ್ತೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಏನಂತ ಕರೀತಾರೆ ಅಂತ ಕೇಳಿದರೆ, ಆಯ್ಕೆ ಒಂದು ಅಂತಃಪ್ರಜ್ಞೆ, ಆಯ್ಕೆ ಎರಡು ತಾರ್ಕಿಕತೆ, ಆಯ್ಕೆ ಮೂರು ವೀಕ್ಷಣೆ, ಆಯ್ಕೆ ನಾಲ್ಕು ವಿಶ್ಲೇಷಣೆ.
ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆಯೊಂದಿಗೆ ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಸ್ತೇನೆ. ಹಾಗೂ ಈ ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.